ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹೇಗೋ ಅಕ್ಕನ ಬದುಕಿಗೆ ಭಾವನನ್ನು ಮರುಸೇರಿಸುವೆ ಎನ್ನುವ ಖುಷಿಯಲ್ಲಿ ಮನೆಯೊಳಗೆ ಬಂದವಳ ಕಣ್ಣಿಗೆ ಕಂಡಿದ್ದು ಮಾತ್ರ ವೃಷಭ್ ವರ್ಧನ್. ಅದು ಕೂಡ ಉರಿ ಮೊಗದಲ್ಲೇ ನಿಂತು ನೋಡ್ತಿದ್ದ. ಅವನನ್ನ ನೋಡಿದ ಕೂಡ್ಲೆ ಪರ್ಸ್ ಒಳಗಿದ್ದ ಭಾವನ್ ಫೋಟೋ ನೆನೆದು ಗಾಬರಿ ಆದ್ಲು.
ಏನ್ ಮೌಲ್ಯ ಮೇಡಮ್, ಎಲ್ಲಿಗೋಗಿತ್ತು ತಮ್ಮ ಸವಾರಿ?
ಎಂದ. ಅದು ವೃಷಭ್, ನಾನ್ ನಾನು ವಾಕಿಂಗ್ ವಾಕಿಂಗ್ ಹೋಗಿದ್ದೆ ಎಂದ್ಲು.
ಎಲ್ರೂ ಬೆಳಿಗ್ಗೆ ಮತ್ತು ಸಂಜೆ ವಾಕಿಂಗ್ ಮಾಡದೆ ತಾವೇನು ಮಧ್ಯಾಹ್ನ ವಾಕಿಂಗ್ ಮಾಡೋದು?
ಎಂದ. ಅದು ಇಲ್ಲ, ಹಾಗೆ ಬೋರ್ ಆಗ್ತಿತ್ತು, ಅದಕ್ಕೆ ಹಾಗೆ ಸುಮ್ನೆ ಹೊರಗಡೆ ಹೋಗಿ ಬಂದೆ ಎಂದಳು.
ಬೀದಿ ನೋಡ್ಕೊಂಡ್ ಬರೋಕ, ಇಲ್ಲ ಯಾರನ್ನಾದ್ರೂ ನೋಡ್ಕೊಂಡ್ ಬರೋಕ?
ಎಂದು ಕೈ ಕಟ್ಕೊಂಡು ನಿಂತು ಚೂಪು ನೋಟ ಬೀರಿಯೇ ಕೇಳಿದ. ಏನ್ ವೃಷಭ್, ನೀವು ಎಲ್ಲದಕ್ಕೂ ಮತ್ತೊಂದು ಪ್ರಶ್ನೆ ಹಾಕ್ತಿರಲ್ಲ, ಮನೆಯಲ್ಲೇ ಇದ್ರೆ ಬೋರ್ ಆಗಲ್ವಾ, ಅದಕ್ಕೆ ಹೊರಗಡೆ ಹೋಗಿದ್ದೆ ಅಷ್ಟೇ ಎಂದು ಮುಂದೆ ಹೋಗ್ಬೇಕು. ಅವನಿಗೆ ಅವಳ ಸುಳ್ಳುಗಳು ಕೇಳಿ ಕೇಳಿ ರೋಸಿತ್ತು ಹೋಗಿತ್ತೋ ಏನು.
ನಿಂತ್ಕೋ
ಎಂದು ಆವಾಜ್ ಹಾಕ್ದ. ಬೆಚ್ಚು ಬಿದ್ದ ಹಾಗೆ ನಿಂತ್ಲು.
ಹೋಗೋವಾಗ ನಡ್ಕೊಂಡ್ ಹೋದ್ಯಾ?
ಎಂದ. ಹೌದು ಎಂದಳು.
ಬರೋವಾಗ?
ಎಂದ. ಹೋಗುವಾಗ ನಡ್ಕೊಂಡು ಹೋದೆ, ಮತ್ತೆ ಬರುವಾಗ ಕೂಡ ನಡ್ಕೊಂಡೇ ಬಂದಿದ್ದು ಎಂದ್ಲು. ಈಗಂತೂ ಅವನಿಗೆ ಮತ್ತಷ್ಟು ಕೋಪ ಬಂತು. ಅವಳು ಯಾರೋ ಹುಡುಗಿ ಜೊತೆಗೆ ಡ್ರಾಪ್ ತಗೊಂಡಿದ್ದು ಕೂಡ ಮುಚ್ಚಿಟ್ಲಲ್ಲ ಅದಕ್ಕೆ. ಅವಳ ಕೈನ ಬಲವಾಗಿಡಿದು ರೂಮಿಗೆ ಬಂದು ಬಾಗಿಲಾಕಿದ. ಏನಾಗಿದೆ ವೃಷಭ್ ನಿಮ್ಗೆ? ಕೈ ಬಿಡಿ, ತುಂಬಾ ನೋಯ್ತಾ ಇದೆ, ಕೈ ಬಿಡಿ ವೃಷಭ್ ಎಂದಳು. ನಿಜಕ್ಕೂ ಅವನ ಹಿಡಿತ ಕಬ್ಬಿಣದ ಹಾಗಿತ್ತು. ಕೋಪಕ್ಕೆ ಅವಳಿನ್ನು ಸುಟ್ಟು ಬೂದಿಯಾಗಿಲ್ಲ ಪುಣ್ಯ.
ಹೇ ಮುಚ್ಚ ಬಾಯಿ, ಇನ್ನೊಂದು ಮಾತು ಹೊರಬಂದ್ರು ಇಲ್ಲೇ ಊತಾಕ್ಬಿಡ್ತೀನಿ ನಿನ್ನ. ಏನೇ ಅಂದ್ಕೊಂಡಿದ್ಯಾ ನನ್ನ? ನೀನ್ ಕೂರ್ಸಿದ್ ಗೂಬೆನ ತಲೆ ಮೇಲೆ ಅಂಬಾರಿ ಹೊತ್ತು ಮೆರವಣಿಗೆ ಮಾಡೋ ಮುಠಾಳ ಅಂತಾನ. ಪ್ರತಿದಿನ ಪ್ರತಿ ಕ್ಷಣ ನೀನ್ ಹೇಳೋ ಸುಳ್ಳುಗಳನ್ನ ಕೇಳ್ತಾ ಸತ್ತವನಂತೆ ಬದುಕ್ತಿದ್ದ ವೃಷಭ್ ವರ್ಧನ್ ಈಗಿಲ್ಲ ಅಂತ ಎಷ್ಟು ಸತಿ ಹೇಳ್ಬೇಕೆ? ಪ್ರತಿಯೊಂದಕ್ಕೂ ಒಂದು ಅಂತ್ಯ ಅಂತ ಇರುತ್ತೆ. ಅದು ನಿನ್ಗೆ ಎಷ್ಟು ಸತಿ ಎಚ್ಚರಿಕೆ ಕೊಟ್ಟರು ಅರ್ಥ ಮಾಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಲ್ವಾ? ವಿಭಾ ಅಕ್ಕನ ಲ್ಯಾಪ್ಟಾಪ್ ಯಾಕೆ ತಗೊಂಡು ಹೋಗಿದ್ದೆ ಅಂದ್ರೆ ಮೂವಿ ನೋಡೋಕೆ ಅಂದೆ. ಹೊರಗಡೆ ವಾಕಿಂಗ್ ಹೋಗಿ ಬರುವಾಗ ಕೂಡ ಹಾಗೆ ಬಂದೆ ಅಂದ್ರೆ ಹೌದು ಅಂದೆ. ಏನ್ ನನ್ನ ಕಿವಿಯಲ್ಲಿ ಬಾರುದ್ದ ಹೂ ಇಟ್ರೆ ಇರಿಸ್ಕೊಳ್ಳುವೆ ಅನ್ಕೊಂಡ್ಯಾನೆ? ನಿನ್ನ ಈ ಹಿಂದೆಯ ಬಿಟ್ಟು ಬದುಕಬಲ್ಲೆ ಅಂತ ಅರ್ಥ ಮಾಡಿಸಿದೆ ನಾನು. ಆದ್ರೆ ನನ್ನ ನಿನ್ನ ಜಗಳದಲ್ಲಿ ಆ ಮಗುವಿಗೆ ತೊಂದರೆ ಆಗ್ಬಾರ್ದು ಅಂತ ಹಣದ ಅವಶ್ಯಕತೆ ಇತ್ತು ಅಂತ ಸಹಾಯ ಮಾಡೋ ನೆಪದಲ್ಲಿ ಒಂದು ಅವಕಾಶ ಕೊಟ್ಟೆ. ಆದ್ರೆ ಅವಕಾಶಕ್ಕೆ ನೀನು ನಾಲಾಯಕ್ ಅಂತ ಪದೇ ಪದೇ ಪ್ರೂವ್ ಮಾಡ್ತಾ ಇದ್ಯಾ ಅಲ್ವಾ? ನಾನ್ ಸುಳ್ಳು ಹೇಳಲ್ಲ, ನಾನ್ ಸುಳ್ಳು ಹೇಳಲ್ಲ ಅಂತ ಎಷ್ಟು ಸತಿ ಬೊಗಳ್ತಿದ್ಯಾ ಸುಳ್ಳನ್ನ. ಆದ್ರೆ ಪ್ರತಿ ಬಾರಿ ನಿನ್ನ ಕಣ ಕಣದಲ್ಲೂ ಸುಳ್ಳು ಹರಿದಾಡ್ತಿದೆ. ಸುಳ್ಳಿನ ಮೂಟೆ ಜೊತೆಗೆ ದಿನ ಈ ರೀತಿ ಮಂತ್ರ ಹೇಳ್ತಾ ಬದುಕೋಕೆ ನನಗಾಗಲ್ಲ. ನನಗೂ ಸಾಕಾಗಿದೆ ಮೌಲ್ಯ. ನನ್ನಷ್ಟು ಕೋಪಿಷ್ಟ ಯಾರೂ ಇಲ್ಲ ಅಂತ ನಾನು ತಪ್ಪು ತಿಳಿದಿದೆ. ನನ್ನಷ್ಟು ತಾಳ್ಮೆ ನನ್ನ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ದೆ ತೋರಿಸ್ತಿರ್ಲಿಲ್ಲ ಅಂತ ಈಗ ಅರ್ಥ ಆಗ್ತಿದೆ. ಗಂಡ ಹೆಂಡತಿ ಮಧ್ಯೆ ಯಾವ ಗುಟ್ಟು ಇರಬಾರ್ದು ಅಂತ ಕೊಟ್ಟ ವಚನ ನೀನ್ ಮರ್ತಿದ್ಯಾ. ಇನ್ಫ್ಯಾಕ್ಟ್ ನಿನ್ಗೆ ಅದರ ಅವಶ್ಯಕತೆ ಇಲ್ಲ ಬಿಡು.
ವಿಭಾ ಅಕ್ಕನ ಮದುವೆ ಮುಗಿದು ಮೂರು ದಿವಸಕ್ಕೆ ನಿನ್ನ ಲಗೇಜ್ ಪ್ಯಾಕ್ ಆಗಿರ್ಬೇಕು. ನಿನ್ನ ಕರೆಸ್ಕೊಂಡ ತಪ್ಪಿಗೆ ನಾನೇ ರೈಲ್ವೆ ಸ್ಟೇಷನ್ಗೆ ಬಿಟ್ಟು ಬರ್ತೀನಿ
ಎಂದ. ಆ ಮಾತು ಕೇಳಿದ್ದೆ ಅವಳ ಕೈಯಲ್ಲಿದ್ದ ಪರ್ಸ್ ನೆಲ ನೋಡಿತ್ತು. ವೃಷಭ್ ಪ್ಲೀಸ್ ಆ ರೀತಿ ಮಾತಾಡ್ಬೇಡಿ ವೃಷಭ್, ನಾನು ನೀವಿಲ್ದೆ ಬದುಕಿರಲ್ಲ ವೃಷಭ್. ನಾನು ಸುಳ್ಳು ಹೇಳಿದ್ದು ನಿಜ, ಅದ್ರ ಉದ್ದೇಶ ಕೆಟ್ಟದಲ್ಲ. ಪ್ಲೀಸ್ ಮಾತು ಕೇಳಿ. ನಾನು ಅಕ್ಕನ ಲ್ಯಾಪ್ಟಾಪ್ ತಗೊಂಡಿದ್ದು ನಿಜ, ಮೂವಿ ನೋಡೋಕೆ ಅಂತ ಹೇಳಿದ್ದು ಸುಳ್ಳೆ. ಅವತ್ತು ಸತ್ಯ ಹೇಳೋಣ ಅಂತಿದ್ದೆ, ನೀವು ನನ್ನ ಮೇಲೆ ಕೋಪ ಮಾಡ್ಕೊಂಡು ಸಿಟ್ಟಾಗಿದ್ರಿ ಅದಕ್ಕೆ ಎಂದು ಆಕೆ ಮತ್ತೇನೋ ಹೇಳೋ ಮುನ್ನವೇ ಋಷಿ, ಅಮ್ಮ ಅಪ್ಪ ಬಂದ್ರು ಕಣೋ, ಬೇಗ ಬಾ, ಏನೋ ಮಾತಾಡ್ಬೇಕಂತೆ ಎಂದು ವಿಭಾ ಬಾಗ್ಲು ಹೊರಗಿಂದ ಕರೆದಿದ್ಲು. ಅವನು ಮತ್ತೆ ಮೌಲ್ಯ ಕಡೆ ನೋಡ್ಲೇ ಇಲ್ಲ. ಬಾಗ್ಲು ತೆರೆದು ಸೀದಾ ಹೊರ ನಡೆದ. ಋಷಭ್ ಋಷಭ್ ಎಂದು ಸಿರಿದವಳಿಗೆ ಏನ್ ಮಾಡ್ಬೇಕು ದಿಕ್ಕು ತೋಚದೀಗ. ಮನೆಗೆ ಬಂದ ಶ್ರೇಯಾಗೆ ತ್ರಿಶೂಲಾಡಿದ ಮಾತುಗಳೇ ಸುಳಿದಾಡ್ತಿತ್ತು. ಅವನಿಗೆ ಸಿಕ್ಕಾಪಟ್ಟೆ ಕೋಪ ಅಂತ ಗೊತ್ತಾಗಿತ್ತು. ಆದ್ರೆ ಅವಳ ಪೂರ್ತಿ ಮಾತು ಕೇಳೋಕ್ಕೂ ಆಗದಷ್ಟು ತಾಳ್ಮೆ ಇಲ್ಲದ ಮನುಷ್ಯ ಅಂತ ಇವತ್ತೇ ಅವಳಿಗೆ ಗೊತ್ತಾಗಿತ್ತು. ಯಾಕೋ ಅವಳಿಗೆ ತಾನೇನೇ ಬಯಸಿದ್ರು ಅದು ಅವಳ ಕೈಗೆಟುಕದು ಅನ್ಸಿತ್ತು. ಮಗನನ್ನ ಮಲಗಿಸ್ತಾ ಕಣ್ಣೀರು ತಂದ್ಕೊಂಡವಳಿಗೆ ಏನೋ ಸತಾದ ಅನುಭವ. ಏನದು ಸತ್ತು ಎಂದ್ಕೊಂಡು ರೂಮ್ ಹೊರಗೆ ಬಂದು ಎಲ್ಲೆಡೆ ನೋಡಲು ಆರಂಭಿಸಿದಳು. ಯಾರೂ ಕಾಣಿಸ್ಲಿಲ್ಲ. ಆದ್ರೆ ಈಗ ಮತ್ತೊಂದು ರೂಮಿನ ಕಿಟಕಿ ಸದ್ದಾಯ್ತು. ಅವಳ ಎದೆ ಜಲ್ಲಂದಿತ್ತು. ತಕ್ಷಣ ಕರೆಂಟ್ ಕೂಡ ಹೋಯ್ತು. ಅದೇನೋ ಪವರ್ ಬ್ಯಾಕಪ್ ಪ್ರಾಬ್ಲಮ್ ಕಾರಣ ಎಮರ್ಜೆನ್ಸಿ ಲೈಟ್ ಕೂಡ ಅಂಟ್ಲಿಲ್ಲ. ಯಾರು ಯಾರಲ್ಲಿ ಎಂದು ಶ್ರೇಯಾ ಕ್ಯಾಂಡಲ್ ಹಿಡಿದು ರೂಮ್ ಬಳಿ ಬಂದಾಗ ಅವಳ ಹಿಂದೆ ಯಾರೋ ಹೋದ ಅನುಭವವಾಯ್ತು. ಯಾರಲ್ಲಿ ಯಾರು ಎಂದು ಮತ್ತೆ ಅಡುಗೆ ಮನೆ ಕಡೆಗೆ ಸಾಗಿದ್ಲು. ಈಗಲೂ ಅವಳ ಹಿಂದೆ ಯಾರೋ ಹೋದ ಅನುಭವವಾಯ್ತು. ತೀರಾ ಹೆತ್ತುಕೊಂಡ್ಲು ಶ್ರೇಯಾ. ಎಸ್ ಡ್ಯಾಡಿ, ಇವನೇ ಆ ಟೀಚರ್ ಗಂಡ. ಇವನನ್ನ ನಾವು ಹುಡುಕಿ ಕರ್ಕೊಂಡ್ ಬಂದ್ರೆ ಆ ಟೀಚರ್ನ ತ್ರಿಶೂಲ್ನಿಂದ ಶಾಶ್ವತವಾಗಿ ದೂರ ಮಾಡಬಹುದು. ಆಲ್ಸೋ ಇವನಿಗಿನ್ನೂ ಡೈವೋರ್ಸ್ ಆಗಿಲ್ಲ. ಅವನು ಡೈವೋರ್ಸ್ ಮಾಡ್ಕೊಳ್ಳೋದು ಹಾಗೆ ನಾವು ನೋಡ್ಕೊಂಡ್ರೆ ನಮ್ ಕೆಲಸ ಇನ್ನೂ ಸುಲಭ ಎಂದು ಜ್ಯೂಸ್ ಕುಡಿತಾ ಹೇಳಿದ್ಲು ರೀಚಾ.
ಬ್ರೇವೋ ಮೈ ಡಾಲ್, ಆ ಟೀಚರ್ ನಿನ್ನ ಕಣ್ಣಲ್ಲಿ ನೀರು ತರಿಸಿದ್ಲಲ್ಲ, ಅವಳ ಕಣ್ಣಲ್ಲಿ ರಕ್ತ ತರಿಸ್ತೀನಿ ನಾನು. ಬಡಪಾಯಿ ಥರ ಇರಬೇಕಿತ್ತು. ಯಾಕಾದ್ರೂ ಈ ಸಿರಿವಂತರ ಸಹವಾಸ ಮಾಡಿದ್ನಪ್ಪ ಅನ್ನಿಸ್ಬೇಕು ಅವಳಿಗೆ, ಹಾಗೆ ಮಾಡ್ತೀನಿ
ಎಂದವನು ಗೊತ್ತಿದ್ದ ಪೊಲೀಸ್ ಒಬ್ಬರಿಗೆ ಕರೆ ಮಾಡ್ದ.
ಹೇಳಿ ದಯಾ ಸರ್, ಏನ್ ಈ ಕಡೆಗೆ ದಯಪಾಲಿಸಿದ್ದೀರಿ ಎಂದವನಿಗೆ, ಹೌದು, ಒಬ್ಬ ಮುಖ್ಯವಾದ ವ್ಯಕ್ತಿನ ಹುಡುಕಿ ಕೊಡ್ಬೇಕಿತ್ತಲ್ಲ ಅಷ್ಟೇನಾ, ನೀವೇನು ಕಮಾಲ್ ಕೊಡದೆ ಕೆಲಸ ಹೇಳ್ತೀರಾ ಹೇಳಿ
ಎಂದನು. ಎಂದು ಹಲ್ಲು ಕಿರಿದನು ಪೊಲೀಸಪ್ಪ.
ನೀವು ಹುಡುಕಿ ಕೊಡಿ, ನಾನು ನಿಮ್ಮ ಅಕೌಂಟ್ಗೆ ಬೇಕಾದನ್ನ ಕಳಿಸ್ಕೊಡ್ತೀನಿ ಓಕೆ ಸರ್, ಇಷ್ಟು ಧೈರ್ಯ ಕೊಟ್ಮೇಲೆ ಏನು ಅಂತ ಹೇಳಿ, ಆತಳ ಸುತ್ತಳ ಪಾತಾಳಕ್ಕೂ ಹೋಗಿ ಹುಡುಕ್ ಬರ್ತೀನಿ ಈಗಲೇ ವಾಟ್ಸಪ್ ಮಾಡಿದ್ದೀನಿ ನೋಡಿ.
ಎಂದನು. ಎಂದನು ಆತ.
ಅವನ ಹೆಸರು ಆದಿತ್ಯ ಅಂತ, ಅವನನ್ನ ಹುಡುಕಿ ತರಬೇಕು. ವೃತ್ತಿಯಲ್ಲಿ ಟೀಚರ್, ಈಗೇನೋ ಮುಂಬೈ ಕಡೆ ಇರಬಹುದು ಎಂಬ ಸಂದೇಹ
ಎಂದನು ದಯ. ಮಗಳ ಬಳಿ ಅಷ್ಟೇ ಮಾಹಿತಿ ಇದ್ದಿದ್ದು ಅಲ್ವಾ, ಅದಕ್ಕೆ.
ನೀವು ಚಿಂತೆ ಮಾಡಬೇಡಿ, ಇವನನ್ನ ಹುಡುಕಿ ನಿಮ್ ಮುಂದೆ ನಿಲ್ಲಿಸುವ ಕೆಲಸ ಇನ್ಮುಂದೆ ನಮ್ದು
ಎಂದನು ಕರೆ ಕಟ್ ಮಾಡುತ್ತಾ.
ಡಾಲ್, ಏನು ಚಿಂತೆ ಬೇಡ, ನಾವು ಟೀಚರ್ ಕತೆಗೆ ಎಂಡ್ ಕೊಡೋಣ
ಎಂದನು ದಯ ಮೀಸೆ ತಿರುವುತ್ತಾ. ಅಷ್ಟಾದ್ರೆ ಸಾಕು ಡ್ಯಾಡಿ, ನನ್ನ ತ್ರಿಶೂಲ್ ನಂಗೆ ಸೇರ್ಬೇಕು, ಇಲ್ಲ ಅವಳಿಗೂ ಸಿಗ್ಬಾರ್ದು ಎಂದು ನಕ್ಕಳು. ಯಾರಲ್ಲಿ ಎಂದು ಸಣ್ಣದಾಗಿ ನಡುಗುತ್ತಾ ರೂಮಿಗೆ ಬಂದವಳಿಗೆ ಯಾರೂ ಕಾಣಿಸ್ತಿಲ್ಲ. ಆದ್ರೆ ಬಾಲ್ಕನಿ ಮಾತ್ರ ತೆರೆದಂತೆ ಕಾಣಿಸ್ತಿತ್ತು. ಇದೇನ್ ತೆರ್ಕೊಳ್ತು ಎಂದು ಬಾಗ್ಲು ಮುಚ್ಚುವಾಗ ಅವಳ ಕಣ್ಣಿಗೆ ಕನ್ನಡಿಯಂತಿದ್ದ ಕಿಟಕಿಯ ಬಾಗ್ಲಲ್ಲಿ ಕಂಡಿದ್ದು ಅವಳ ಹಿಂದೆ ನಿಂತಿದ್ದ ಬಿಳಿ ನೆರಳು. ಅದನ್ನ ಕಂಡವಳೆ ಆ ಎಂದು ಕಿರುಚಬೇಕು. ತಕ್ಷಣ ಅವಳ ಕೈಯಿಂದ ಕ್ಯಾಂಡಲ್ ಪಡೆದು ಟೀಚರ್ ಎಂದಿದ್ದ ತ್ರಿಶೂಲ್.
ನಾನು
ಅವನನ್ನ ಕ್ಯಾಂಡಲ್ ಬೆಳಕಲ್ಲಿ ನೋಡ್ದವಳು, ನಿಮ್ಗೇನಾದ್ರೂ ತಲೆ ಕೆಟ್ಟಿದ್ಯಾ? ನಾನೆಷ್ಟು ಹೆದರಿದೆ ಅಂತ ಗೊತ್ತಾ? ಕಳ್ಳ ಬೆಕ್ಕಿನಂತೆ ಯಾಕೆ ಬಂದ್ರಿ, ಅದು ಈ ಕಗ್ಗತ್ಲಲ್ಲಿ? ನಿಮ್ದು ಅತಿ ಆಯ್ತು, ನನಗೆ ಎಷ್ಟು ಹೆದರಿಕೆ ಆಯ್ತು ಅಂತ ಗೊತ್ತಾ ನಿಮ್ಗೆ ಎಂದು ಸಣ್ಣದಾಗಿ ಅವನಿಗೆ ಹೊಡೆಯಲು ಶುರು ಮಾಡಿದ್ಲು.
ಟೀಚರ್, ನಾನು ಬೇಕು ಅಂತ ಮಾಡಿದ್ದಲ್ಲ, ನಾನು ಮೇನ್ ಡೋರಿಂದ ಬಂದ್ರೆ ನೀವು ಎಕ್ಸಿಟ್ ಬೋರ್ಡ್ ತೋರಿಸ್ತೀರಾ ಅಂತ ಈ ರೀತಿ ಬಂದೆ. ಬಿಲ್ಡಿಂಗ್ ಹತ್ತೋಕೆ ಎಷ್ಟು ಸಾಹಸ ಮಾಡಿದ್ದೀನಿ ಗೊತ್ತಾ
ಎಂದು ಹೇಳ್ತಾ ಅವಳಿಂದ ಹೊಡೆತ ತಪ್ಪಿಸಿಕೊಳ್ಳಲು ಪರದಾಡಿದ. ತಪ್ಪು ಮಾಡಿದ್ದಲ್ದೆ ಅದಕ್ಕೆ ಎಕ್ಸ್ಪ್ಲನೇಷನ್ ಬೇರೆನಾ ಎಂದು ಇನ್ನಷ್ಟು ಕೋಪಗೊಂಡು ಪುನಃ ಅವನ ಹಿಂದೆ ಬಂದಳು ದಿಂಡೆಸೆಯುತ್ತ.
ತಪ್ಪ? ನಮ್ ಟೀಚರ್ನ ನೋಡೋಕೆ ನಾವು ಬರೋದು ತಪ್ಪಾಗುತ್ತಾ
ಎನ್ನುತ್ತಾ ಮಂಚದ ಸುತ್ತ ಚೂಟಾಟ ಆಡಿಸ್ತಾ. ಕಳ್ಳನ ರೀತಿ ಬಂದು ತಪ್ಪ ಅಂತ ಮತ್ತೆ ತಪ್ಪು ತಪ್ಪಿನ ಪ್ರಶ್ನೆ ಕೇಳ್ತೀರಾ ಎಂದವಳಿಗೆ ಈಗ ಮಧ್ಯಾಹ್ನದ ಜಗಳ ನೆನಪಿಲ್ಲ. ಅವಳ ಬದುಕಿನ ಹಿಂದಿನ ಪುಟಗಳ ಗುರುತಿಲ್ಲ. ತ್ರಿಶೂಲ್ ಜೊತೆಗಿದ್ರೆ ಅವಳಿಗೆ ಎಲ್ಲವನ್ನೂ ಮರೆಯುವ ಶಕ್ತಿ ಉದ್ಭವಿಸುತ್ತೆ ಎಂಬ ಸುಳಿವಿಲ್ಲ. ಮುಂದೆ ಹಾಗಾದ್ರೆ ತ್ರಿಶೂಲ್ ಈಗ ಈ ಸಮಯದಲ್ಲಿ ಯಾಕೆ ಬಂದ ನೋಡೋಣ, ಮತ್ತೆ ಸಿಗುವ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ, ಮತ್ತೆ ಸಿಗುವ.